ಜ್ಯೋತಿರ್ನಮೋಸುತೆ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ. ಕುಲ್ಲ ಮಾತೆಲ್ಲ ಕುಲ್ಲ. ಶ್ರೀ ಗುರುಭ್ಯೋ ನಮಃ. ವಿಶೇಷವಾಗಿ ಇದೆಲ್ಲ ಬಾರಿ ಮಲ್ಲ ಆತ್ಮೀಯರು ಬೊಕ್ಕ ಅಭಿಮಾನಿಲಾಯಿನ ಪ್ರಕಾಶ್ ಪ್ರಕಾಶನ್ನೇ ಬೊಕ್ಕ ಗಾಯತ್ರಿ ಅಂಚಾದ್ ಮಕ್ಕಳಿಗೆ ಜಗದ್ಗುರು ನಮ್ಮ ಕುಲಗುರು ಬ್ರಹ್ಮಶ್ರೀ ನಾರಾಯಣ ಗುರುಕುಲ್ನ ಪಾದಾಶೀರ್ವಾದ ಬಲ ಇಪ್ಪಡೆ ಎಂದು ಆ ಗುರು ವಿದ್ಯಾಪೀಠದ ಪಾದನ ಸ್ಮರಣೆ ಮಲ್ತೊಂದು ಮಕ್ಕಳಿಗೆ ಆ ಗುರುಪಾದದ ಆಶೀರ್ವಾದ ಇಪ್ಪಡೊಂದು ನಟ್ಟೊಣುವೆ. ನಮ್ಮ ಕುಲದೈವಲು ಬೆಮ್ಮೆರೆ ಬೈದೇರ್ಲು ಅಪ್ಪೆ ದೆಯ್ಯಿ ಬೈದಿದ್ದು ಕುದುರೋಳಿ ಗುರು ಗೋಕರ್ಣನಾಥೇಶ್ವರಿ ಅನ್ನಪೂರ್ಣೆ ಪಂಚ ಐತನ ಶಕ್ತಿಲ ಆಶೀರ್ವಾದ ಮಲ್ಪಡೊಂದು ನಟ್ಟೊಣುವೆ. ಆ ಮೊಗರ್ನಾಡ ಈ ಸಾರಸೀಮೆನ ಕಾಪುನ ಮೂಡಾಯ್ದು ಲಕ್ಷ್ಮೀ ನರಸಿಂಹ ದೇವರು, ಪಡ್ಡಾಯ್ದು ನಿಟಿಲೇಶ್ವರ ದೇವರು, ಅಪ್ಪೆ ಉಳ್ಳಾಲ್ದಿ ದೈವಂಗಳು ಆಶೀರ್ವಾದ ಮಲ್ಪಡೊಂದು ನಟ್ಟೊಣುವೆ. ಅಂಚನೆ ಗ್ರಾಮ ದೈವ ನಮ್ಮ ಅಧಿಕಾರದ ಕುರ್ಮಾನದ ಅಧಿಕಾರದ ಮೆರೆತಿನ ದೈವ ಅಣ್ಣಪ್ಪ ಪಂಜುರ್ಲಿಲ್ಲ ಅಪ್ಪೆ ಮಮ್ಮ ಇಲ್ಲ ಪರಿವಾರ ಸತ್ಯುಲ್ಲ ಅಕ್ಲಿಗೆ ಆಶೀರ್ವಾದ ಮಲ್ಪಡೊಂದು ನಟ್ಟೊಣುವೆ. ಭೂಮಿ ತುಂಬೊಂದುನ ನಾಗಬೆಮ್ಮೆರ್ನ ನಡೆತ ಅನುಗ್ರಹ ಅಕ್ಲ ಮಿತ್ತಿಪ್ಪಡುಂದಲ. ಅಂಚನೆ ವಿಶೇಷವಾದ ಆರು ಅರ್ನ ಕುಟುಂಬದ ಒಂಜಿ ದೈವದ ಚಾಕಿರಿಲ ಅರ್ನ ಪಾಲುಗೊಂಡು ಅಂಚಿತ್ತಿ ಧರ್ಮದೈವ ವಿಷ್ಣುಮೂರ್ತಿಲ ಅಂಚನೆ ಅಕ್ಲ ರಡ್ಡು ಪಾಲದ ಪ್ರಕಾಶಣ್ಣನ ಬೊಕ್ಕ ಅಂಚನೆ ಗಾಯತ್ರಿ ಕುಟುಂಬದ ದೈವ ದೇವರು ಗುರು ಹಿರಿಯರು ಮುಡಿಪುದ ಮೂಲ ವೆಂಕಟರಮಣ ದೇವರು ಮೂಲ ನಾಗದೇವರನ ಆಶೀರ್ವಾದ ಬಲ ಇಪ್ಪಡೆಂದು ನಟ್ಟುಣುವೆ. ಆತ ಮಾತ್ರ ಇನಿಮಲ್ತನ ಮಾಗಣಪತಿ ದೇವರನ ಗಣಹೋಮದ ದಯೆ, ಲಕ್ಷ್ಮೀ ಸತ್ಯನಾರಾಯಣ ದೇವರನ ವ್ರತಕಥಾ ಪೂಜೆದ ಪುಣ್ಯದ ಫಲ ಅಕ್ಲ ಮಿತ್ತು ಸದಾ ಇಪ್ಪಡೆಂದು ನಟ್ಟೊಂದು ನಮ್ಮ ಮಾತೆರ್ನ ಆಶೀರ್ವಾದ ಬಲ ಅಕ್ಲ ಮಿತ್ತಿ ಉಪ್ಪಡೆಂದು ಕೇನೊಂದು. ಅಂಚನೆ ಎನ್ನ ಆರಾಧ್ಯ ಮೂರ್ತಿ ಆ ಶಕ್ತಿಯ ಆಶೀರ್ವಾದ ಇಪ್ಪಡೆಂದಲ ನಟ್ಟೊಂದು ಇನಿ ಯಾನ ಬಹುಶಃ ಈತ ಮಾತ ವ್ಯವಸ್ಥೆನೆ ತೆರೆದಿಜ್ಜಿ ಅಂತೂ ಒಂಜಂತೂ ಭಾರಿ ಸತ್ಯ. ಅದಕ್ಕೆಂಡ ಮನುಷ್ಯನ ಜೀವನಡೆ ಕೆಲವು ಸತ್ಯ ಘಟನೆಗಳು ಸತ್ಯ ವಿಚಾರಗಳು ಮಾತವಲ್ಲ ಐನಿತ್ತ ತುಲೆ ನಮಕ್ ಏರೆಗಿಲ್ಲ ಇಂಚಿನೊಂಜಿ ಅವಕಾಶ ಬಹುಶಃ ಬೇರೆ ಐತ ಬಗ್ಗೆ ನಿತ್ಯನಾರ ತವೆ ಯಾರು ಪಂಡೇರಿ ಎಂಕ ನಿರ್ಪೆರದ ಅನ್ನ ಅಕ್ಕ ಬಾವಿ ಬಾರಿ ಪೋಡಿತಿದೆ ಪಾಪ ಬಾವಿ ಅರ್ನ ಪಂಡೇರ್ ನಮಡ ಆಂಡಲ ಬಹುಶಃ ಇತ್ತೆ ಅಂಚಿನ ಅತೆ ಇತ್ತಂತ ಪ್ರಾಯ ಎಂತ ಜೋರು ಮಲ್ಪೆರ ಬಲ ಬಲ ಜೋಕುಲು ಒಂಚೂರು ದೇವರು ಆಂಡಲ ಬಾರಿ ಸತ್ಯ ಸಂಗತಿನ ಬಹುಶಃ ಅದನ್ನ ತುಲೆ ಒಂಜೇಟೆ ನಮ್ಮ ಪತ್ತುಡು ಆ ಪೊರ್ತುಡು ಇನಿ ಮಾಲೆ ಪಾಡಿನ ಕೊಂಜಿ ಉದ್ದೇಶ ಆನೆ ಇಂಚಿನ ಒಂಜಿ ಸರಿಯಾಯಿನ ಮಾಲೆ ಪಾಡ್ದಾಕ್ಲಿನ ತೂವೇರೆ ಆಗ್ತಿಜ್ಜಿ ಆಯ್ತ ಒಂಜಿ ಒಂಜಿ ಅಂಚೆ ನಾವು ಸುಮಾರು ಬಹುಶಃ ಆ ಒಂಜೆತ್ತು ಇನ್ನು ಅವೇನು ನಮ್ಮ ದಿಂಜ ಪಾತ್ರೆ ಪೊರ್ತುಲತ್ತು ನಾನು ಕಡೆ ಪಂಡೆ ಪೊರ್ತುದ ತುರ್ತದ ಬಹುಶಃ ಪಂತಿದ್ಯಲ್ಲ ಇದನ್ನ ಕೆಲವು ಒಂದು ಎಂಸಿ ಮಲ್ಪುನಕು ಪನ್ಪೇರು ಕಾರ್ಯಕ್ರಮ ನಿರ್ವಹಣೆ ಮಲ್ಪುನಕು ಪೊರ್ತುದ ತುರ್ತದಿದ್ದು ರಡ್ಡು ದೇಶ ಪಾದದ ಕೇನೊಂದಿಲ್ಲ ಅಂಚ ಬಹುಶಃ ಇನಿ ಬಾರಿ ಪೊರ್ಲುದ ಒಂಜಿ ಕಾರ್ಯಕ್ರಮ ಒಂದು ಮಕ್ಕಳಿಗೆ ಭಗವಂತನ ಆಶೀರ್ವಾದ ಐತ ನಮ್ಮ ಮಾತೆರ್ನಲ್ಲ ಆಶೀರ್ವಾದ ಇಪ್ಪಡು. ಬೊಕ್ಕ ಮಕ್ಕಳ ಜೀವನಡು ಆ ಅಕ್ಕನ ಜೋಕುಲು ಸಂಸಾರ ಮಾತ ಪೊರ್ಲುಡು ನನಾತ ಅನ್ಯೋನ್ಯವಾದ ಅಪ್ಪಮ್ಮನ ಆಶೀರ್ವಾದ ಬಲಟು ಜೋಕುಲು ಬಾಲೆಲ್ಲ ಬದುಕು ಮೆರೆ ಪುಲಂಚಿತ್ತನ ಸ್ಥಿತಿಗತಿಟು ಅವು ಮೆರೆವಡು. ಆ ಮೂಲಕ ಎಡ್ಡೆ ಒಂಜಿ ಕೆಲಸ ಸುರುಕೊಂಜಿ ಯೋಧರಿಗೆ ನಮ್ಮ ನಮನ ಅಂಚನೆ ಅಕಲ್ನ ಶಾಂತಿಗೆ ಬೋಡಾದ ನಮ್ಮ ಪ್ರಾರ್ಥನೆ ಮಾತ ಮಲ್ತೊಂಡ ಆ ಅವಿರ್ದಾವರ ನಮ್ಮ ಮಾತೆನೆಲ್ಲ ಆತ್ಮೋದ್ಧಾರ ಆಪೆನಿ ಪಂಡ ಜಗದುದ್ಧಾರಕ್ಕೆ ಐನ ಪರಮಾತ್ಮೆ ಬಂತೆ ಉದ್ಧರೇದ ಆತ್ಮನಾತ್ಮಾನ ಪಂಡ ಆತ್ಮನು ನಮ್ಮ ಉದ್ಧಾರ ಮಲ್ತೊನಡು. ಆತ್ಮ ಉದ್ಧಾರ ಮಲ್ತೊಂಡ ಮಾತ್ರ ನಮಕ್ ಓಳ್ಳ ಏರ್ಲ ಶತ್ರು ಇಪ್ಪುಜೇರಿ. ಅವಾಗ ಶತ್ರು ಓಳುಕೆಯಿಂದ ನಮ್ಮ ಆತ್ಮನ ನಮ್ಮ ಉದ್ಧಾರ ಮಲ್ತು ಅಂಡ ಅವು ನಮಕ್ ಶತ್ರು. ಬಹುಶಃ ಅವು ಶತ್ರು ದೇಶ, ಶತ್ರು ರಾಷ್ಟ್ರ ಅಥವಾ ನಮ್ಮ ಕೈತಲ್ಲ ಶತ್ರು ಅಂತ ಅಂಚಾದ ಪುನಗ ಆತ್ಮೋದ್ಧಾರ ಅಂಡ ಪೌಲ ನಮಕ್ ದೋಷ ಇಜ್ಜಿ. ಅಂಚ ಆ ಆತ್ಮೋದ್ಧಾರ ಮಲ್ಪುನ ಕೆಲಸ ಕಾರ್ಯಗಳು ದೇವರು ಭಗವಂತೆ ನಮ್ಮ ಕೈಟು ಮಲ್ಪಾಡು ಮಲ್ಪಾವಡು. ಅಂಚನೆ ಮೂಲು ಸೇರಿನ ಮಾತೇರ್ನಲ ಅಕ್ಲೆ ಒಂಜಿ ಆಶೀರ್ವಾದ ಬಲ ಇಪ್ಪಡು. ದಾಯೆ ಮದ್ಮೆದ ಒಂಜಿ ಮಂಟಪಡು ನಿಜವಾದ ಒವೇ ದೇವತಾ ಕಾರ್ಯ ಮಲ್ಪೊಂದಾಂಡಲ ಅಲ್ಪ ಮುಖ್ಯ ದೇವತಾ ಸಾನ್ನಿಧ್ಯ ಏರಿಕೆಯಿಂದ ಏರು ಮಾತ ಸೇರಿದು ಅಕ್ಲೆಗ್ ನಮ್ಮ ಏರು ಮಾತ ಆರತಕ್ಷತೆ ಮಾತ ಮಲ್ಪನ ನಮ್ಮ ಮಾತೆಲ್ಲ ಮುಕ್ಕೋಟಿ ದೇವತೆಲೊಡೆ ಬೈದಿನಿ ಲೆಕ್ಕ ಪಂಡ ಅವು ಉದಾಹರಣೆಗೆ ಉಮಾಮಹೇಶ್ವರಗೆ ಕಲ್ಯಾಣ ಅಂಡಲ ಅಲ್ಪ ಮುಕ್ಕೋಟಿ ದೇವತೆಲು ಮಾತ ಬತ್ತದು ಆಶೀರ್ವಾದ ಮಲ್ಪನ ಕ್ರಮ ಉಂಡು. ಲಕ್ಷ್ಮೀನಾರಾಯಣಗೆ ಕಲ್ಯಾಣ, ವೆಂಕಟರಮಣಗೆ ಕಲ್ಯಾಣ ಅಂಡಲ, ಆತನ ಬ್ರಹ್ಮವಾಣಿಗೆ ಕಲ್ಯಾಣ ಅಂಡಲ ಮುಕ್ಕೋಟಿ ದೇವತೆ. ಅಂಚನೆ ಈ ಮದಿಮೆದ ಕಾರ್ಯ ಜಗತ್ತು ನಡಪು. ಬೊಕ್ಕ ಈ ಮದಿಮೆ ಅಂದ್ ಪನ್ಪುನಲ್ಪ ಮಾನವ ಜೀವನ ಧರ್ಮಡು ಗೃಹಸ್ಥಾಶ್ರಮ ಜೀವನನೇ ಸರ್ವಶ್ರೇಷ್ಠ. ಸನ್ಯಾಸ, ವಾನಪ್ರಸ್ಥ ಮಾತ ಉಂಡು. ಆಂಡ ಮಾತಾ ಜೀವನ ಧರ್ಮಡು ಧರ್ಮ ಇಂದು ಗೃಹಸ್ಥಾಶ್ರಮ ಜೀವನನೇ ವೈವಾಹಿಕ ಜೀವನನೇ ಸರ್ವಶ್ರೇಷ್ಠ. ದಾಯೆಂದು ಪಂಡ ಬಾಕಿದ ಮಾತ ಆ ಜೀವನ ಧರ್ಮ ನಡಪೊಡು ಅಂಡ ಅಲ್ಪ ಗೃಹಸ್ಥಾಶ್ರಮ ಜೀವನ ಸರ್ವಶ್ರೇಷ್ಠ. ದಾಯಪಂಡ ಇನಿ ಒಂಜಿ ಗ್ರಾಮಡು ದೇವೆರುಳ್ಳೇರೆಂದು ಪತ್ತುಗ, ಆ ದೈವ ಉಂಡು ಒಂದು ಪತ್ತುಗ, ಕುಟುಂಬಡು ದೈವ ದೇವರು. ಇನಿ ನಮ್ಮ ಸಂಸಾರ ಅದು ನಮ್ಮ ಜೋಕುಲು ಬಾಳಿಲಾದು ನಮ್ಮ ವ್ಯವಸ್ಥೆ ಇಜ್ಜ ಅಂದಾಂಡ ನಿಜವಾದ ಒಂದು ಮಾತ ಏರೇಕ್ ಖಂಡಿತ ಸಾಧ್ಯ ಅದೇ ಲೋಕಡು ಇನಿ ಮನುಷ್ಯ ಮಾತ ಸಂಸಾರಿಯಾದ ಜೋಕುಳು ಬಾಳೆಲ್ಲು ಮಾತ ಪಡೆಯರ್ದವರ ನಮ್ಮ ಬಹುಶಃ ಇನಿ ಬ್ರಹ್ಮಕಲಶ ದಾನೆ 5,000 ಜನ 10,000 ಜನ ಅಂತ ಲೆಕ್ಕ ಮಾಡುವ. ಇನಿ ಗೃಹಸ್ಥಾಶ್ರಮ ಜೀವನನೇ ಇದ್ದಿಂದ ಬಹುಶಃ ಜನಕ್ಕಲೇ ನಮ್ಮ ಉಳಿತು ಲೆಕ್ಕ ಮಾಡುವಲಿ ಅಥವಾ ವಾ ದೈವ ದೇವಿಯರನ್ನ ಆರಾಧನೆ ಬಹುಶಃ ದುಂಬುಗು ಹೋಗು ಸಾಧ್ಯ. ಅವಾಗ ಶಾಸ್ತ್ರ ಧರ್ಮ ಪಂಟಲಿ ಗೃಹಸ್ಥಾಶ್ರಮ ಜೀವನನೇ ಶ್ರೇಷ್ಠ. ಆ ಜೀವನ ಸರ್ವವಾದ ಪೊರ್ಲುಡು ನಡತಂಡನೆ ಈ ಗ್ರಾಮ ರಾಜ್ಯಡು ಮಾತಲ ದೈವ ದೇವರನ್ನ ಆರಾಧನೆಲ, ಕುಟುಂಬದ ಆರಾಧನೆಲ, ಇಲ್ಲದ ಆರಾಧನೆಲ ಪೂರ ಸುಭೀಕ್ಷವಾದ. ಅಂಚ ಮಾತ ಜೀವನ ಧರ್ಮಡ್ಲ ಶ್ರೇಷ್ಠ ಧರ್ಮ ಗೃಹಸ್ಥಾಶ್ರಮ ಜೀವನ. ಬಾಕಿದ ಪೂರ ಆ ಧರ್ಮಗಳ ಅವು ಅನುಕೂಲ ಆಪುಂಡು ಒಂದು ಲೆಕ್ಕ, ಅನುಕೂಲ ಮಲ್ತು ಕೊರ್ಪುಂಡು ಒಂದು ಲೆಕ್ಕ. ಅಂಚ ಅದು ಆ ಪವಿತ್ರವಾಯಿನ ಗೃಹಸ್ಥಾಶ್ರಮ ಜೀವನ ಸ್ವೀಕಾರ ಮಲ್ತಿನ ಆ ಬಹುಶಃ ಈ ಕಡೆ ಪಂಡೇರು 13/5/84 ಅವು 25ನೇ ಇಸವಿಂದು ಬಹುಶಃ 41 ವರ್ಷ ಅಂಡು ಮೊದಲ ಮದುವೆ ಜೀವನ, ದಾಂಪತ್ಯ ಜೀವನ, ಗೃಹಸ್ಥಾಶ್ರಮ ಜೀವನ ಸ್ವೀಕಾರ ಮಲ್ತಿನ ಪ್ರಕಾಶನ್ನ ಗಾಯತ್ರಿ ಅಕ್ಕ ನಿಕ್ಲೆಗ್ ನನಾತ್ ದೇವೆರ್ ಇಂಚನೆ ನನಬರ್ಪುನ ಸುವರ್ಣ ಮಹೋತ್ಸವನ, ಅಮೃತ ಮಹೋತ್ಸವನ ಇಂಚಿತ್ತನ ಕಾಲನು ಮಾತ ಅತೆ ಶತದಿನನ ನಿನ್ನ ಮಾತ ಆಚರಣೆ ಮಲ್ಪುನ ಸುಯೋಗ ನಿಕ್ಲ ಪಾಲಿಗೆ ಒದಗಡಂದು ದೇವರು ದೈವಳ್ಡ ಹಿರಿಯಾಕಲ್ಡ ನಟ್ಟೊಂದು ಎನ್ನ ರಡ್ಡು ಶುಭಾಶೀರ್ವಾದ ಅಂದು ಪಣೊಂದು ಎನ್ನ ರಡ್ಡು ಪಾತೆರನು ಇಷ್ಟ ದೇವತಾ ಪಾದಕ್ಕೂ ಸಮರ್ಪಿತ ಮಲ್ಪೆ. ಜೈ ಶ್ರೀರಾಮ್, ಜೈ ಗುರು ಹನುಮಾನ್.